ಕನ್ನಡ ಸಂಸ್ಕೃತಿ ಇಲಾಖೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳ ಬಳಗ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಉಡುಪಿಯಲ್ಲಿಂದು ಸಂಗೊಳ್ಳಿ ರಾಯಣ್ಣನವರ 228ನೇ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ ರಾಯಣ್ಣ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು.
ಕೂಡ ಮತ್ತಷ್ಟು ಧೈರ್ಯ, ಮತ್ತಷ್ಟು ರಾಷ್ಟ್ರದ ಗೆಲುವು.
ಈ ವೇಳೆ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಕನ್ನಡ ನಾಡು ನುಡಿಗಾಗಿ ಸೇವೆ ಸಲ್ಲಿಸಿದ ಬಡಗುಬೆಟ್ಟು ಸೊಸೈಟಿ ಅಧ್ಯಕ್ಷ ಬಿ.ಜಯಕರ ಶೆಟ್ಟಿ ಇಂದ್ರಾಳಿ ಅವರಿಗೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಾವು ಮಾತ್ರ ಅಂತ ಅಲ್ಲ, ಹೆಚ್ಚಿನವರು ನಾವು ನಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗಳಿಗೆಲ್ಲ ಹಾಕ್ತೇವೆ.
ಬಳಿಕ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ, ಇಂಗ್ಲಿಷ್ ಭಾಷೆ ಮತ್ತು ಸಂಸ್ಕೃತಿಗೆ ಮಾರು ಹೋಗುತ್ತಿರುವ ಭವಿಷ್ಯದ ಪೀಳಿಗೆಗೆ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಪರಂಪರೆಯ ಪರಿಚಯ ಮಾಡಿಕೊಡುವುದು ನಮ್ಮ ಕರ್ತವ್ಯವಾಗಿದೆ.
ನಾನು ಕೂಡ ಗಮನಿಸಿದ್ದೇನೆಂದ್ರೆ, ಇಂತಹ ಒಂದು ಯಾವ್ದಾದ್ರು ಫಂಕ್ಷನ್ ಇದ್ದಾಗ ನಮ್ಮಿಂದ ನಮ್ಮ ಆಡು ಭಾಷೆಯಲ್ಲಿ ನಾವು ಮಾತಾಡಿದ್ರೆ ನಮ್ಮ ಮಕ್ಕಳೆಲ್ಲ ಬಂದಾಗ ಅವರು ಒಂದು ತಯಾರಿ ಅಥವಾ ಹಿಂದಿಯಲ್ಲಿ ಮಾತಾಡೋದು ಮಾಡ್ತಾ ಇರ್ತೇವೆ.
ಸಂಗೊಳ್ಳಿ ರಾಯಣ್ಣ ಬಳಗ ಅಂತಹ ಉತ್ತಮ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು.
ಆ ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳು ಆಗ್ತಾ ಇದ್ದಾಗ ಮಾತ್ರ ಅವರಿಗೆ ಗೊತ್ತಾಗ್ತದೆ ನಮ್ಮ ಭಾಷೆ, ನಮ್ಮ ಪ್ರಾದೇಶಿಕ ಭಾಷೆ ಆಗಿರ್ಬೋದು ಅಥವಾ ನಮ್ಮ ರಾಜ್ಯ ಭಾಷೆ ಆಗಿರ್ಬೋದು. ಇಂತಹ ಕಾರ್ಯಕ್ರಮಗಳು ಆಗ್ತಾ ಇದ್ದಾಗ ಅವರು ಇದರಲ್ಲಿ ಪಾಲ್ಪಟ್ಟಾಗ ಮಾತ್ರ ಅವರಿಗೂ ಕೂಡ ನಮ್ಮ ಭಾಷೆಯ ಅದರ ಹಿರಿಮೆಯ ಮಹತ್ವ ಗೊತ್ತಾಗ್ತದೆ.
ಸಮಾಜದಲ್ಲಿ ಒಬ್ಬ ಮನುಷ್ಯ ಜೀವಿಯಾಗಿ ನಮಗೆ ಜನ್ಮ ನೀಡಿದ ಕೂಡಲೇ ಅದರೊಂದಿಗೆ ಕೆಲವು ಋಣಗಳನ್ನು ಹೊತ್ತುಕೊಂಡು ನಾವು
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಜಯಕರ ಶೆಟ್ಟಿ, ಸಂಗೊಳ್ಳಿ ರಾಯಣ್ಣನವರ ಹೋರಾಟ ಮತ್ತು ತ್ಯಾಗ ನಮಗೆ ಮಾದರಿಯಾಗಬೇಕು.
ಸಮಾಜದ ಋಣ, ಜನರ ಋಣ, ಮಣ್ಣಿನ ಋಣ, ಎಲ್ಲ ಋಣಗಳನ್ನು ನಮ್ಮ ಜೀವಿತದಲ್ಲೇ ಸಂದಾಯ ಮಾಡಿ ಹೋಗ್ಬೇಕು.
ಜನಸೇವೆ ಮಾಡಲು ನಾವು ಸರ್ಕಾರಗಳನ್ನು ಕಾಯುತ್ತಾ ಕುಳಿತುಕೊಳ್ಳಬಾರದು ಎಂದು ಅಭಿಪ್ರಾಯಪಟ್ಟರು.
ನಾವು ಸಮಾಜದಲ್ಲಿ ನಾವು ಸರ್ಕಾರವನ್ನೇ ಕಾಯ್ಲಿಕ್ಕಿಲ್ಲ, ಜಿಲ್ಲಾಡಳಿತವನ್ನೇ ಕಾಯ್ಲಿಕ್ಕಿಲ್ಲ. ನಾನು ನನ್ನಿಂದ ಆದ ಕೆಲಸವನ್ನು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಎಲ್ಲ ಸೇರಿ ಮಾಡೋಣ. ಒಟ್ಟಾರೆ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡೋಣ, ಒಳ್ಳೆಯ ವ್ಯಕ್ತಿಗಳನ್ನು ನಾವು ನಿರ್ಮಾಣ ಮಾಡೋಣ.